ಅನ್ಯಾಯ ಆಗೋದಿಲ್ಲ ಅಂತ ವಿಶ್ವಾಸ ಇದೆ ನಮಗೆ.
ಸರ್, ಈಗ ಸುರ್ಜೇವಾಲಾ ಅವರು ಹೇಳಿದ್ರೆ ಅಧ್ಯಕ್ಷರದ್ದು ಯಾವುದೇ ರೀತಿಯ ಬದಲಾವಣೆ ಇಲ್ಲ, ಅವರೇ ಡಿ ಕೆ ಶಿವಕುಮಾರ್ ಇರ್ತಾರೆ ಅಂತೇಳಿ.
ಬದಲಾವಣೆ ಆಗೋದಿಲ್ಲ ಅಂತ ಹೇಳಿ.
ನೋಡಿ, ಸುರ್ಜೇವಾಲಾ ಅವರು ಏನು ಈಗ ಕಾಂಗ್ರೆಸ್ ಪಕ್ಷಕ್ಕೆ ಹೈಕಮಾಂಡ್ ಅಂತಿಮ. ಇವತ್ತು ಸುರ್ಜೇವಾಲಾ ಅವರು ಅಧ್ಯಕ್ಷ ಬದಲಾವಣೆ ಇಲ್ಲ ಅಂದ್ರೂ ಕೂಡ ಅದು ಬದಲಾವಣೆ ಆಗೋದಿಲ್ಲ. ಸುಧಾವಣೆ ಸುರ್ಜೇವಾಲಾ ಅವರು ಬದಲಾವಣೆ ಆಗ್ತದೆ, ಬದಲಾವಣೆ ಆಗ್ತದೆ. ಹೈಕಮಾಂಡ್ ಅಂತಿಮ. ನಾವೆಲ್ಲನೂ ಅದೇ ಹೇಳ್ತಾ ಇದ್ವಿ, ಅಧ್ಯಕ್ಷ ಬದಲಾವಣೆ ಇರ್ಬೋದು, ಮತ್ತೊಂದು ಇರ್ಬೋದು. ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಎ ಐ ಸಿ ಸಿ ಅಧ್ಯಕ್ಷರು ಮಲ್ಲಿಕಾರ್ಜುನ್ ಖರ್ಗೆ ಅವರು, ಸೋನಿಯಾ ಗಾಂಧಿ ಅವರು, ರಾಹುಲ್ ಗಾಂಧಿ ಅವರು, ಸೆಂಟ್ರಲ್ ವರ್ಕಿಂಗ್ ಕಮಿಟಿ ಇದೆ, ಅದು ಫೈನಲ್. ಅವ್ರು ಏನೇ ತೀರ್ಮಾನ ತಗೊಳ್ಳಿ, ಅಧ್ಯಕ್ಷ ಮುಂದುವರ್ಸ್ಕೊಳ್ಳುವಂಥದ್ದು ಅಧಿಕಾರ ಇದೆ, ಅಧ್ಯಕ್ಷನ ಬದಲಾವಣೆ ಮಾಡುವಂಥದ್ದು, ಅದಕ್ಕೆ ಏನೇ ನಿರ್ಣಯ ತಗೊಳ್ಳಿ ಅದಕ್ಕೆ ಹೈಕಮಾಂಡ್ ಇವತ್ತು ಸಹ ನಮ್ಮಲ್ಲಿ ಇರುವಂಥದ್ದು.
ಅದಕ್ಕೆ ನೀವು ಬದ್ಧರಾಗಿರ್ತಾರೆ. ಜಾಸ್ತಿ ಆಗ್ತಾ ಇದಾರ ಅಂತ ಸರ್.
ನ್ಯಾಷನಲ್ವಾಗಿ ಬದ್ಧ ಇರ್ತದೆ, ಎಲ್ಲರೂ ಹೈಕಮಾಂಡ್ ನಿರ್ಣಯಕ್ಕೆ ಎಲ್ಲರೂ ಬದ್ಧರಾಗಿರ್ತಾರೆ.
ಸರ್ ಸರ್ ದಿನೇ ದಿನೇ ಸಿಎಂ ಆಕಾಂಕ್ಷಿಗಳು ಜಾಸ್ತಿ ಆಗ್ತಾ ಇದಾರಂತ ಕಾಂಗ್ರೆಸ್ ಅಲ್ಲಿ. ಒಂದ್ ಕಡೆ ಕುರ್ಚಿ ಖಾಲಿ ಇಲ್ಲ ಅಂತ ಕೆಲವರು ಹೇಳ್ತಾರೆ, ಮತ್ತೆ ಕೆಲವರು ನಾವು ಆಕಾಂಕ್ಷಿ ಅಂತ.
ನಾವು ಹೇಳಿದೇವಲ್ಲ ಕುರ್ಚಿ, ನಾವು ಕುರ್ಚಿ ಖಾಲಿ ಇಲ್ಲ ಅಂತ ಹೇಳಿದಿನಲ್ಲ. ನಾ ನಾನು ನಾ ಈಗ ಕುರ್ಚಿ ನಾ ನಾ ಆಕಾಂಕ್ಷೆ ಅಂತ ಎಲ್ಲ ಹೇಳಿದ್ದೀನಿ ನಾನು ನಿಮಗೆ.
ಆಕಾಂಕ್ಷಿಗಳು ಜಾಸ್ತಿ ಆಗ್ತಾ ಇದಾರಲ್ಲ, ನೀವಲ್ಲ, ಸಾಕಷ್ಟು ಜನ ಹೇಳ್ತಾ ಇದಾರೆ ಅಂತ.
ನೀವಲ್ಲ ಸರ್, ತುಂಬಾ ಜನ ಸರ್.
ಯಾರೂ ಕೂಡ ನೋಡಿ ಕುರ್ಚಿ ಖಾಲಿ ಇಲ್ಲಾರ್ದಾಗ ಆಕಾಂಕ್ಷೆ ಆಗೋ ಪ್ರಶ್ನೆ ಬರೋದಿಲ್ಲ. ಅನ್ಯಾಯ ಆಗೋದಿಲ್ಲ ಅಂತ ವಿಶ್ವಾಸ ಇದೆ ನಮಗೆ.
ಸರ್, ಈಗ ಸುರ್ಜೇವಾಲಾ ಅವರು ಹೇಳಿದ್ರೆ ಅಧ್ಯಕ್ಷರದ್ದು ಯಾವುದೇ ರೀತಿಯ ಬದಲಾವಣೆ ಇಲ್ಲ, ಅವರೇ ಡಿ ಕೆ ಶಿವಕುಮಾರ್ ಇರ್ತಾರೆ ಅಂತೇಳಿ.
ಬದಲಾವಣೆ ಆಗೋದಿಲ್ಲ ಅಂತ ಹೇಳಿ.
ನೋಡಿ, ಸುರ್ಜೇವಾಲಾ ಅವರು ಏನು ಈಗ ಕಾಂಗ್ರೆಸ್ ಪಕ್ಷಕ್ಕೆ ಹೈಕಮಾಂಡ್ ಅಂತಿಮ. ಇವತ್ತು ಸುರ್ಜೇವಾಲಾ ಅವರು ಅಧ್ಯಕ್ಷ ಬದಲಾವಣೆ ಇಲ್ಲ ಅಂದ್ರೂ ಕೂಡ ಅದು ಬದಲಾವಣೆ ಆಗೋದಿಲ್ಲ. ಸುಧಾವಣೆ ಸುರ್ಜೇವಾಲಾ ಅವರು ಬದಲಾವಣೆ ಆಗ್ತದೆ, ಬದಲಾವಣೆ ಆಗ್ತದೆ. ಹೈಕಮಾಂಡ್ ಅಂತಿಮ. ನಾವೆಲ್ಲನೂ ಅದೇ ಹೇಳ್ತಾ ಇದ್ವಿ, ಅಧ್ಯಕ್ಷ ಬದಲಾವಣೆ ಇರ್ಬೋದು, ಮತ್ತೊಂದು ಇರ್ಬೋದು. ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಎ ಐ ಸಿ ಸಿ ಅಧ್ಯಕ್ಷರು ಮಲ್ಲಿಕಾರ್ಜುನ್ ಖರ್ಗೆ ಅವರು, ಸೋನಿಯಾ ಗಾಂಧಿ ಅವರು, ರಾಹುಲ್ ಗಾಂಧಿ ಅವರು, ಸೆಂಟ್ರಲ್ ವರ್ಕಿಂಗ್ ಕಮಿಟಿ ಇದೆ, ಅದು ಫೈನಲ್. ಅವ್ರು ಏನೇ ತೀರ್ಮಾನ ತಗೊಳ್ಳಿ, ಅಧ್ಯಕ್ಷ ಮುಂದುವರ್ಸ್ಕೊಳ್ಳುವಂಥದ್ದು ಅಧಿಕಾರ ಇದೆ, ಅಧ್ಯಕ್ಷನ ಬದಲಾವಣೆ ಮಾಡುವಂಥದ್ದು, ಅದಕ್ಕೆ ಏನೇ ನಿರ್ಣಯ ತಗೊಳ್ಳಿ ಅದಕ್ಕೆ ಹೈಕಮಾಂಡ್ ಇವತ್ತು ಸಹ ನಮ್ಮಲ್ಲಿ ಇರುವಂಥದ್ದು.
ಅದಕ್ಕೆ ನೀವು ಬದ್ಧರಾಗಿರ್ತಾರೆ. ಜಾಸ್ತಿ ಆಗ್ತಾ ಇದಾರ ಅಂತ ಸರ್.
ನ್ಯಾಷನಲ್ವಾಗಿ ಬದ್ಧ ಇರ್ತದೆ, ಎಲ್ಲರೂ ಹೈಕಮಾಂಡ್ ನಿರ್ಣಯಕ್ಕೆ ಎಲ್ಲರೂ ಬದ್ಧರಾಗಿರ್ತಾರೆ.
ಸರ್ ಸರ್ ದಿನೇ ದಿನೇ ಸಿಎಂ ಆಕಾಂಕ್ಷಿಗಳು ಜಾಸ್ತಿ ಆಗ್ತಾ ಇದಾರಂತ ಕಾಂಗ್ರೆಸ್ ಅಲ್ಲಿ. ಒಂದ್ ಕಡೆ ಕುರ್ಚಿ ಖಾಲಿ ಇಲ್ಲ ಅಂತ ಕೆಲವರು ಹೇಳ್ತಾರೆ, ಮತ್ತೆ ಕೆಲವರು ನಾವು ಆಕಾಂಕ್ಷಿ ಅಂತ.
ನಾವು ಹೇಳಿದೇವಲ್ಲ ಕುರ್ಚಿ, ನಾವು ಕುರ್ಚಿ ಖಾಲಿ ಇಲ್ಲ ಅಂತ ಹೇಳಿದಿನಲ್ಲ. ನಾ ನಾನು ನಾ ಈಗ ಕುರ್ಚಿ ನಾ ನಾ ಆಕಾಂಕ್ಷೆ ಅಂತ ಎಲ್ಲ ಹೇಳಿದ್ದೀನಿ ನಾನು ನಿಮಗೆ.
ಆಕಾಂಕ್ಷಿಗಳು ಜಾಸ್ತಿ ಆಗ್ತಾ ಇದಾರಲ್ಲ, ನೀವಲ್ಲ, ಸಾಕಷ್ಟು ಜನ ಹೇಳ್ತಾ ಇದಾರೆ ಅಂತ.
ನೀವಲ್ಲ ಸರ್, ತುಂಬಾ ಜನ ಸರ್.
ಯಾರೂ ಕೂಡ ನೋಡಿ ಕುರ್ಚಿ ಖಾಲಿ ಇಲ್ಲಾರ್ದಾಗ ಆಕಾಂಕ್ಷೆ ಆಗೋ ಪ್ರಶ್ನೆ ಬರೋದಿಲ್ಲ. ಅನ್ಯಾಯ ಆಗೋದಿಲ್ಲ ಅಂತ ವಿಶ್ವಾಸ ಇದೆ ನಮಗೆ.
ಸರ್, ಈಗ ಸುರ್ಜೇವಾಲಾ ಅವರು ಹೇಳಿದ್ರೆ ಅಧ್ಯಕ್ಷರದ್ದು ಯಾವುದೇ ರೀತಿಯ ಬದಲಾವಣೆ ಇಲ್ಲ, ಅವರೇ ಡಿ ಕೆ ಶಿವಕುಮಾರ್ ಇರ್ತಾರೆ ಅಂತೇಳಿ.
ಬದಲಾವಣೆ ಆಗೋದಿಲ್ಲ ಅಂತ ಹೇಳಿ.
ನೋಡಿ, ಸುರ್ಜೇವಾಲಾ ಅವರು ಏನು ಈಗ ಕಾಂಗ್ರೆಸ್ ಪಕ್ಷಕ್ಕೆ ಹೈಕಮಾಂಡ್ ಅಂತಿಮ. ಇವತ್ತು ಸುರ್ಜೇವಾಲಾ ಅವರು ಅಧ್ಯಕ್ಷ ಬದಲಾವಣೆ ಇಲ್ಲ ಅಂದ್ರೂ ಕೂಡ ಅದು ಬದಲಾವಣೆ ಆಗೋದಿಲ್ಲ. ಸುಧಾವಣೆ ಸುರ್ಜೇವಾಲಾ ಅವರು ಬದಲಾವಣೆ ಆಗ್ತದೆ, ಬದಲಾವಣೆ ಆಗ್ತದೆ. ಹೈಕಮಾಂಡ್ ಅಂತಿಮ. ನಾವೆಲ್ಲನೂ ಅದೇ ಹೇಳ್ತಾ ಇದ್ವಿ, ಅಧ್ಯಕ್ಷ ಬದಲಾವಣೆ ಇರ್ಬೋದು, ಮತ್ತೊಂದು ಇರ್ಬೋದು. ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಎ ಐ ಸಿ ಸಿ ಅಧ್ಯಕ್ಷರು ಮಲ್ಲಿಕಾರ್ಜುನ್ ಖರ್ಗೆ ಅವರು, ಸೋನಿಯಾ ಗಾಂಧಿ ಅವರು, ರಾಹುಲ್ ಗಾಂಧಿ ಅವರು, ಸೆಂಟ್ರಲ್ ವರ್ಕಿಂಗ್ ಕಮಿಟಿ ಇದೆ, ಅದು ಫೈನಲ್. ಅವ್ರು ಏನೇ ತೀರ್ಮಾನ ತಗೊಳ್ಳಿ, ಅಧ್ಯಕ್ಷ ಮುಂದುವರ್ಸ್ಕೊಳ್ಳುವಂಥದ್ದು ಅಧಿಕಾರ ಇದೆ, ಅಧ್ಯಕ್ಷನ ಬದಲಾವಣೆ ಮಾಡುವಂಥದ್ದು, ಅದಕ್ಕೆ ಏನೇ ನಿರ್ಣಯ ತಗೊಳ್ಳಿ ಅದಕ್ಕೆ ಹೈಕಮಾಂಡ್ ಇವತ್ತು ಸಹ ನಮ್ಮಲ್ಲಿ ಇರುವಂಥದ್ದು.
ಅದಕ್ಕೆ ನೀವು ಬದ್ಧರಾಗಿರ್ತಾರೆ.
ಆಕಾಂಕ್ಷಿಗಳು ಜಾಸ್ತಿ ಆಗ್ತಾ ಇದಾರೆ ಅಂತ ಸರ್.
ನ್ಯಾಷನಲ್ವಾಗಿ ಬದ್ಧ ಇರ್ತದೆ. ಎಲ್ಲರೂ ಹೈಕಮಾಂಡ್ ನಿರ್ಣಯಕ್ಕೆ ಎಲ್ಲರೂ ಬದ್ಧರಾಗಿರ್ತಾರೆ.
ಸರ್, ದಿನೇ ದಿನೇ ಸಿಎಂ ಆಕಾಂಕ್ಷಿಗಳು ಜಾಸ್ತಿ ಆಗ್ತಾ ಇದಾರೆ ಅಂತ ಕಾಂಗ್ರೆಸ್ ಅಲ್ಲಿ. ಒಂದ್ ಕಡೆ ಕುರ್ಚಿ ಖಾಲಿ ಇಲ್ಲ ಅಂತ ಕೆಲವರು ಹೇಳ್ತಾರೆ, ಮತ್ತೆ ಕೆಲವರು ನಾವು ಆಕಾಂಕ್ಷಿ ಅಂತ.
ನಾವು ಹೇಳಿದೇವಲ್ಲ ಕುರ್ಚಿ, ನಾವು ಕುರ್ಚಿ ಖಾಲಿ ಇಲ್ಲ ಅಂತ ಹೇಳಿದಿನಲ್ಲ. ನಾ ನಾನು ನಾ ಈಗ ಕುರ್ಚಿ ನಾ ನಾ ಆಕಾಂಕ್ಷೆ ಅಂತೆಲ್ಲ ಹೇಳಿದ್ದೀನಿ ನಾನು ನಿಮಗೆ.
ಆಕಾಂಕ್ಷಿಗಳು ಜಾಸ್ತಿ ಆಗ್ತಾ ಇದಾರಲ್ಲ, ನೀವಲ್ಲ, ಸಾಕಷ್ಟು ಜನ ಹೇಳ್ತಾ ಇದಾರೆ ಅಂತ.
ನೀವಲ್ಲ ಸರ್, ತುಂಬಾ ಜನ ಸರ್.
ಯಾರೂ ಕೂಡ ನೋಡಿ ಕುರ್ಚಿ ಖಾಲಿ ಇಲ್ಲಾರ್ದಾಗ ಆಕಾಂಕ್ಷೆ ಆಗೋ ಪ್ರಶ್ನೆ ಬರೋದಿಲ್ಲ.